ತಾಯಿ ಸಮಾನರಾದಂತಹ ಸನ್ಮಾನ್ಯ ಶ್ರೀ ಮಂಗಕ್ಕನವರೇ ಹಾಗೂ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ನನ್ನ ಹಿರಿಯರು ಮಾರ್ಗದರ್ಶಕರಾದಂತಹ ಸನ್ಮಾನ್ಯ ಶ್ರೀ ರವಿರೆಡ್ಡಿ ಸರ್ ಅವರೇ ಹಾಗೂ ಕೆಜಿಎಫ್ ತಾಲೂಕಿನ JDS ಘಟಕದ ಅಧ್ಯಕ್ಷರುಗಳೇ, ಕಾರ್ಯದರ್ಶಿಗಳೇ, ಪದಾಧಿಕಾರಿಗಳೇ, ವಿಶೇಷವಾಗಿ ಮೋಹನ್ ಕೃಷ್ಣನ ಸುಮಾರು 6 ವರ್ಷಗಳಿಂದ ಆಶೀರ್ವಾದ ಮಾಡುತ್ತಾ ನಿಮ್ಮ ಪ್ರೀತಿ ವಿಶ್ವಾಸವನ್ನು ತೋರಿಸಿದಂಥ ಮೇಲೆ ಕೂತಿರುವಂಥ ಎಲ್ಲ ನನ್ನ ಪ್ರೀತಿಯ ಮುಖಂಡರುಗಳೇ, ವಿಶೇಷವಾಗಿ ನನ್ನ ಮುಂದಿರತಕ್ಕಂಥ ನನ್ನ ಪ್ರೀತಿಯ ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೂ ಶುಭೋದಯಗಳು. ಬಹುಶಃ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಕನಸನ್ನು ನನಸು ಮಾಡಲಿಕ್ಕೆ, ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಕನಸು ಭಾರತವನ್ನು ಸುರಕ್ಷವಾಗಿಡಬೇಕು, ಭಾರತ ದೇಶವನ್ನು ಶಾಂತಿಯುತವಾಗಿ ನಡೆಸ್ಕೊಂಡು ಹೋಗ್ಬೇಕಂತ ಏನೊಂದು ಪಣವನ್ನು ತೊಟ್ಟಿದ್ದಾರೆ, ಆ ಒಂದು ಉದ್ದೇಶದಿಂದ ಅದೇ ರೀತಿ ಈ ನನ್ನ ಭಾರತ ತಾಯಿ ಯಾರಾದರೂ ಒಂದು ಪ್ರಧಾನಮಂತ್ರಿಯನ್ನು ಕೊಟ್ಟು ನಮ್ಮ ಭಾರತ ದೇಶವನ್ನು ಉಳಿಸಬೇಕಂತ ಒಂದು ಪಣ ತೊಟ್ಟಿರುವಂತಹ ನಮ್ಮ ಎಲ್ಲ ತಾಯಂದಿರ ಆಶೆಯಂತೆ ಈ ದಿನ ನಮ್ಮ ನರೇಂದ್ರ ಮೋದಿಜಿಯವರ ಚುನಾವಣೆ ಬಂದೈತೆ. ಆ ಚುನಾವಣೆಯ ಪ್ರಕ್ರಿಯೆ ಸಂಬಂಧವಾಗಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಬಹುಶಃ ತಮಗೆಲ್ಲ ಗೊತ್ತಿರ್ತದೆ, ಮೋಹನ್ ಕೃಷ್ಣ ಕೂಡ ಸುಮಾರು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯ ಒಂದು ಅಡಿಯಲ್ಲಿ ಆ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ಸುಮಾರು 5 ವರ್ಷಗಳ ಕಾಲದಿಂದ ಮಾಡ್ಕೊಳ್ತಾ ಬಂದಿದ್ದೀನಿ. ಬಹುಶಃ ಹಿಂದಿನ ವಾರ ಏನು ಈ ನಮ್ಮ ಲೋಕಸಭಾ ಚುನಾವಣೆ ಬಂತು, ಆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಮುಖಂಡರೆಲ್ಲ ಸೇರಿ ಒಂದು ತೀರ್ಮಾನವನ್ನು ತಗೋಬೇಕು, ನಾವು ಈ ಸಲ ಯಾರಿಗೆ ಬೆಂಬಲವನ್ನು ಘೋಷಣೆ ಮಾಡಬೇಕು ಅಂತ ಒಂದು ವಿಚಾರ ಬಂದಾಗ ನಾನು ನಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ ಹೇಳಿದ್ದೆ. ನನ್ನ ಮುಖಂಡರು ನನ್ನ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನು ಇಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ಎಲ್ಲರ ಹತ್ರ ಚರ್ಚಿಸಿ ಈ ನಮ್ಮ ಕೆಜಿಎಫ್ ತಾಲೂಕಿನ ನಮ್ಮ ಒಂದು ಬೆಂಬಲ ಅನ್ನೋದಕ್ಕಿಂತ ನಾವು ಯಾರು ಕಷ್ಟಪಟ್ಟು ಚುನಾವಣೆಯಲ್ಲಿ ಮಾಡಬೇಕು, ಯಾರಿಗೆ ನಾವು ಚುನಾವಣೆಯಲ್ಲಿ ನಾವು ಅವ್ರಿಗೆ ಯಾರ ಪರ ನಿಲ್ಲಬೇಕು ಅನ್ನೋ ಒಂದು ಅಂಶ ಚರ್ಚೆ ಆಗ್ತಾಯಿತ್ತು. ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಇವತ್ತು ನಾನು ಈ ಒಂದು ಪತ್ರಿಕರ ಒಂದು ಸಭೆಯನ್ನು ಕರೆದಿದ್ದೀನಿ. ದಯಮಾಡಿ ಕ್ಷಮಿಸಬೇಕು. ನಮ್ಮ ಮುಖಂಡರ ಸಭೆಗಳನ್ನು ಕರೆದು ಮುಖಂಡರುಗಳ ಅಭಿಪ್ರಾಯಗಳನ್ನು ಪಡೆದು ಇವತ್ತು ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಒಂದು ನಿಲುವನ್ನು, ನಮ್ಮ ಒಂದು ಪಕ್ಷಕ್ಕೆ ಯಾವ ರೀತಿ ನಾವು ನಿಲ್ಲಬೇಕು ಅನ್ನೋದನ್ನು, ಯಾವ ಪಕ್ಷಕ್ಕೆ ನಿಲ್ಲಬೇಕು ಅನ್ನೋದನ್ನು ಇವತ್ತು ನಾವು ಚರ್ಚೆ ಮಾಡಿ ಘೋಷಣೆ ಮಾಡಿ ಬಂದಿದ್ದೀವಿ. ಮೊದಲನೇದಾಗಿ ನನ್ನ ನಾಯಕ ಅಂತ ಹೇಳ್ಬೋದು, ನನ್ನ ಗೆಳೆಯ ಅಂತ ಹೇಳ್ಬೋದು, ಮಾಲೂರಿನ ಹೂಡಿ ವಿಜಯಕುಮಾರ್ ಅವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಅವರು ಸಹ ಈ ಒಂದು ವಿಷಯದಲ್ಲಿ ಬಹಳ ಆಸಕ್ತಿಯನ್ನು ಹೊಂದು ನಾವು ಯಾರ ಪರ ನಿಲ್ಲಬೇಕು ಅಂತ ಚರ್ಚೆ ಮಾಡಿ ಅವರ ಒಂದು ಚರ್ಚೆಯಂತೆ, ಅವರ ಒಂದು ಮಾರ್ಗದರ್ಶನದಂತೆ, ಅವರ ಒಂದು ಸಲಹೆಯಂತೆ ನಾವು ಇವತ್ತು ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಬಹುಶಃ ಈ ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕು. ಕೆಜಿಎಫ್ ತಾಲೂಕಿನಲ್ಲಿ ಇವತ್ತಿರುವಂಥ ಒಂದು ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಂಡು, ಮುಂದೆ ಬರುವಂಥ ಒಂದು ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಂಡು ನಾವು ಯಾರ ಪರ ಕೆಲಸ ಮಾಡಿದ್ರೆ ಒಳ್ಳೆಯದಾಗತ್ತೆ, ಯಾರ ಪರ ಕೆಲಸ ಮಾಡಿದ್ರೆ ಕೆಜಿಎಫ್ ಅಭಿವೃದ್ಧಿ ಆಗುತ್ತೆ, ನಾವು ಯಾರ ಪರ ನಿಂತರೆ ಕೆಜಿಎಫ್ಗೆ ಒಳ್ಳೆಯ ಸ್ಥಾನಮಾನವನ್ನು ಸಿಗುತ್ತೆ ಅಂತೇಳಿ ದೀರ್ಘವಾದ ಚರ್ಚೆಗಳನ್ನು ನನ್ನ ಹಿರಿಯ ಮುಖಂಡರ ಹತ್ರ ಮಾಡಿ ಇವತ್ತು ನನ್ನ ನಿರ್ಧಾರವನ್ನು ಪ್ರಕಟ ಮಾಡಲಿಕ್ಕೆ ನಿಮ್ಮೆಲ್ಲ ಕರೆದಿದ್ದೀನಿ. ತಾವೆಲ್ಲ ಬಂದಿರೋದಕ್ಕೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಬಹುಶಃ ತಾವೆಲ್ಲ ನೋಡಿರ್ಬೋದು ನಮ್ಮ ಮಾಧ್ಯಮದ ಮಿತ್ರರು, ಈ ಒಂದು ಚುನಾವಣೆ ಭಾರತಕ್ಕೆ ಭಾಳ ವಿಶೇಷವಾದಂಥದ್ದು. ಏನು ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಕನಸನ್ನು ಕಟ್ಕೊಂಡಿದ್ದಾರೆ, ಆ ಕನಸನ್ನು ಕಟ್ಟೋದ್ರ ಜೊತೆಗೆ ನಮ್ಮಂಥ ಯುವಕರು, ಕೆಜಿಎಫ್ನಲ್ಲಿರುವಂಥ ಯುವಕರು ಇವತ್ತು ಕೈ ಜೋಡಿಸ್ಬೇಕು, ನರೇಂದ್ರ ಮೋದಿಜಿಗೆ ಬಲವನ್ನು ಕೊಡಬೇಕು, ನರೇಂದ್ರ ಮೋದಿಜಿಯವರ ಒಂದು ತತ್ವ ಸಿದ್ಧಾಂತಗಳಂತೆ ನಾವು ನಡ್ಕೋಬೇಕು ಅಂತೇಳಿ ಇವತ್ತು ನಾವು ನಿರ್ಧಾರ ಮಾಡಿದ್ದೀವಿ. ಆ ಒಂದು ವಿಷಯದಲ್ಲಿ ಇಡೀ ಗ್ರಾಮೀಣ ಭಾಗ, ಕೆಜಿಎಫ್ನ ಗ್ರಾಮೀಣ ಭಾಗ ಇರ್ಬೋದು ಅಥವಾ ಕೆಜಿಎಫ್ನ ನಗರ ಭಾಗ ಇರ್ಬೋದು, ಎಲ್ಲರ ಮುಖಂಡರ ಸಲಹೆ ಮೇರೆಗೆ ಇವತ್ತು ನಾವು ಈ ನಿರ್ಧಾರವನ್ನು ತಗೊಂಡಿದ್ದೀರಿ. ಮುಂದಿನ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನನ್ನ ತಾಯಿ ಸಮಾನರಾದಂಥ ಮಂಗಮ್ಮಕ್ಕವರ ಮಗನಾದಂಥ ಮಲ್ಲೇಶ್ ಬಾಬಣ್ಣನವರಿಗೆ ನಮ್ಮ ಒಂದು ಬೆಂಬಲವನ್ನು ಘೋಷಣೆ ಮಾಡೋದಕ್ಕೆ ನಾವೆಲ್ಲ ಸೇರಿ ಇವತ್ತು ತೀರ್ಮಾನವನ್ನು ತಗೊಂಡಿದ್ದೀರಿ. ತಮ್ಮೆಲ್ಲರಿಗೂ ಅಥವಾ ನನ್ನ ಎಲ್ಲ ಮುಖಂಡರಿಗೂ ನಾನು ಇನ್ನು ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತು ಏನು ಈ ನಮ್ಮ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಮೋದಿಯ ಒಂದು ಕಾರ್ಯವೈಖರಿ ಇರ್ಬೋದು, ಮೋದಿಯ ಒಂದು ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಹಿಂದಿದ್ದೀರಿ ಅಂತ ಹೇಳ್ತಿದ್ದಾರೆ. ನಾವು ಅದನ್ನು ಒಪ್ಪುವಂಥ ರೀತಿಯಲ್ಲಿಲ್ಲ. ಮೋದಿ ಅವರು ಮಾಡ್ತಿರ್ತಕ್ಕಂಥ ಕೆಲಸ, ಮೋದಿಜಿಯವರು ತಗೊಳ್ತಕ್ಕಂಥ ನಿರ್ಧಾರಗಳು ಎಲ್ಲವೂ ದೇಶದ ಪರವಾಗಿ, ಯುವಜನರ ಪರವಾಗಿ ಮತ್ತು ವಿಶೇಷವಾಗಿ ನಮ್ಮ ಮಾತೆರೆಯ ಪರವಾಗಿರೋದಕ್ಕೆ ಇದರಲ್ಲಿ ಯಾವುದೇ ಒಂದು ಅನುಮಾನ ಬೇಡ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಾನು ಇಷ್ಟೇ ಹೇಳೋದು, ಒಬ್ಬ ಒಳ್ಳೆಯ ಸದೃಢವಾದಂಥ ವ್ಯಕ್ತಿ, ಒಳ್ಳೆಯ ಗುಣವಂತ ವ್ಯಕ್ತಿಯಾದಂಥ ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬು ಅವರಿಗೆ ಈ ಸಲ ನಮ್ಮ ಕೆಜಿಎಫ್ ಕ್ಷೇತ್ರದ ಜನತೆ, ವಿಶೇಷವಾಗಿ ಕೋಲಾರ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ವಿಷಯವಾಗಿ ಬಂದಾಗ ನಮ್ಮ ಕಾಂಗ್ರೆಸ್ನವ್ರು ಇರ್ಬೋದು ಅಥವಾ ಯಾರೇ ಇರ್ಬೋದು, ಇವತ್ತು BJP ಮತ್ತು JDS ಎರಡೂ ಹೊಂದಾಣಿಕೆಗೆ NDA ಅಭ್ಯರ್ಥಿ ಅಂತ ಮಲ್ಲೇಶ್ ಬಾಬು ಅವ್ರನ್ನ ಘೋಷಣೆ ಮಾಡೈತೆ. ನಾವು ನಮ್ಮ ಬೆಂಬಲ BJP ಪಕ್ಷಕ್ಕೆ ಅಥವಾ JDS ಪಕ್ಷಕ್ಕೆ ಅನ್ನೋದಾದರೆ ನಮ್ಮ ಬೆಂಬಲ NDA ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬು ಅವರಿಗೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಅಷ್ಟೇ, ಮುಂಬರುವ ದಿನಗಳಲ್ಲೂ ಅಷ್ಟೇ ನಾವು ನಮ್ಮ ನಿಲುವನ್ನು ಮಲ್ಲೇಶ್ ಬಾಬು ಅವರಿಗೆ ಮತ್ತು NDA ಪಕ್ಷಕ್ಕೆ ನಮ್ಮ ಬೆಂಬಲವನ್ನು ಘೋಷಣೆ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸರ್, ಏನಾದರೂ ಕಂಡೀಷನ್.